ನಮ್ಮಣ್ಣ ಹುಡುಗರ ಹತ್ರ ಬಾಳೆಹಣ್ಣು ಇಸ್ಕೋತಾ ಇದ್ದಿದ್ದನ್ನ ನೋಡಿ ನಾನೆಲ್ಲೋ ತೇರ್ ಮೇಲೆ ಕಳಶ ಇರುತ್ತಲ್ಲ ಅದಕ್ಕೆ ಹಾಕೋಕ್ಕೆ ಅಂದ್ಕೊಂಡೆ. ಬಟ್ ನಮ್ಮಣ್ಣ ಬಾಳೆಹಣ್ಣು ಇಸ್ಕೊಂಡಿದ್ದು ತೇರಿಗೆ ಹಾಕೋಕ್ಕಲ್ಲ, ಬದಲಾಗಿ ತಿನ್ನೋದಕ್ಕೆ. ನಾನು ನಮ್ಮಣ್ಣ ನಮ್ಮ ಅಕ್ಕ ಮೂವರು ಬಾಳೆಹಣ್ಣು ತಿನ್ಕೊಂಡು ನಿಂತಿದ್ವಿ. ಹಾಯ್ ಹೆಲೋ ಎಲ್ರಿಗೂ good morning, welcome to YouTube Insta family and day seventeen. ನಾನು ಮಾರ್ನಿಂಗ್ ಎದ್ದು ನನ್ನ ಸ್ಕಿನ್ ರೊಟೀನೆಲ್ಲ ಕಂಪ್ಲೀಟ್ ಮಾಡಿ ಒಂದು ಗ್ಲಾಸ್ ಹಾಟ್ ವಾಟರ್ನ ಕುಡಿದು ಬೆಡ್ಶೀಟೆಲ್ಲ ಮಡಚಿ ಎತ್ತಿಟ್ಟು, ಬಟ್ಟೆ ಇತ್ತು ನೆನೆ ಒಗ್ದಿದ್ದು, ಸೊ ಆ ಬಟ್ಟೆನೆಲ್ಲ ನೀಟಾಗಿ ಮಡಚಿ ಎತ್ತಿಟ್ಟು ಕಸ ಗುಡಿಸಿ ನೀಟಾಗಿ ಪಾತ್ರೆ ತೊಳಿಬೇಕಿತ್ತು. ಪಾತ್ರೆ ಎಲ್ಲ ನೀಟಾಗಿ ವಾಶ್ ಮಾಡಿ ನಾನು ಫ್ರೆಶ್ ಅಪ್ ಆಗೋಕ್ಕೆ ಹೋದೆ. ರೆಡಿಯಾಗಿ ನಾನು ರೆ ಇವತ್ತು ಸ್ಟುಡಿಯೋಗೆ ಬರ್ತಿಲ್ಲ, ಬದಲಾಗಿ ನಾನು ಊರಿಗೆ ಹೋಗ್ತಾಯಿದ್ದೀನಿ. ಯಾಕಂದರೆ ನಮ್ಮ ಅಕ್ಕ ಜಾತ್ರೆಗೆ ಕರೆದಿದ್ದಾಳೆ ಅಂತ. ಮಂಗಳವಾರ ಆಗಿದ್ದರಿಂದ ನಾನು ಏನು ತೊಂದರೆ ಇಲ್ಲ ಅಂತೇಳಿ ಸ್ಟುಡಿಯೋ ಕ್ಲೋಸ್ ಮಾಡಿ ಊರಿಗೆ ಹೊರಟೆ. ನಾವು ಹೊರಡುವಾಗ ಎಲ್ಲಿಗೋ ರೆಡಿಯಾಗಿದ್ದಾರೆ, ನನ್ನನ್ನು ಬಿಟ್ಬಿಟ್ಟು ಹೋಗ್ತಿದ್ದಾರೆ ಇವರು ಅಂತ ಹೇಳಿ ನನ್ನನ್ನು ನಡೆಯೋಕ್ಕೆ ಬಿಡ್ತಿರ್ಲಿಲ್ಲ. ನನ್ನ ತಂಗಿಗೆ ಎತ್ಕೊಳ್ಳೋಕೆ ಹೇಳಿ ಅವಳಿಗೆ ಬಾಯ್ ಹೇಳಿ ನಾನು ಅಲ್ಲಿಂದ ಊರಿಗೆ ಹೊರಟೆ. ಊರಿಗೆ ಹೊರಟ್ರೆ ನಮ್ಮ ಅಕ್ಕ ಎಲ್ಲರೂ ಸೀರೆ ಉಟ್ಕೊಳ್ಳೇಬೇಕು ಅಂತ ಹೇಳಿದ್ರು. ಸರಿ ಅಂತೇಳಿ ಎಲ್ಲರೂ ಸ್ಯಾರಿ ವೇರ್ ಮಾಡಿ ಸೆಲ್ಫಿಗೆ ಒಂದು ಪೋಸ್ ಕೊಟ್ಟು ಅದ ನಂತರ ನಾವು ಜಾತ್ರೆಗೆ ಹೊರಟ್ವಿ. ಜಾತ್ರೆಗೆ ಹೊರಟ್ರೆ ಈ ಬೊಂಬೆಗಳನ್ನ ನೋಡಿ ನಮ್ಮ ಕಿ ಕವಿತಾಕ್ಕ ಅವ್ರ ಮಗ ಪಾಪ ಹತ್ಕೊಳ್ಳೇ ಬಿಟ್ಟ. ಅದನ್ನ ನೋಡಿ ಅಲ್ಲಿ ರುದ್ರದೇವರೆಲ್ಲ ಕರೆಸಿತ್ತು. ತುಂಬ ಚೆನ್ನಾಗಿತ್ತು ಜಾತ್ರೆ. ಮೂರು ತೇರಿತ್ತು. ಅದರಲ್ಲಿ ಒಂದರಲ್ಲಿ ವಿನಾಯಕ, ಇನ್ನೊಂದರಲ್ಲಿ ಗಾಯತ್ರಿ ಅಮ್ಮ, ಮತ್ತು ಇನ್ನೊಂದರಲ್ಲಿ ದೇವರು. ಆ ದೇವ್ರ ಹೆಸರು ನನಗೆ ಗೊತ್ತಿಲ್ಲ. ಅಲ್ಲಿ ಏನೋ ಹೇಳಿದ್ರು, ಮತ್ತೆ ನಾನು ಮರ್ತೋದೆ. ಅಲ್ಲಿ ಮುಗಿಸ್ಕೊಂಡು ನಾವು ಗಾಯತ್ರಮ್ಮನ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲಿ ಎಲ್ಲರೂ ಕೋಲಾಟ ಆಡ್ತಿದ್ರು. ಆ ಕೋಲಾಟ ನೋಡಿಕೊಂಡು ತಾಯಿ ದರ್ಶನ ಮಾಡಿ ನಾವು ಊಟ ತಿನ್ನೋಣ ಅಂತ ಹೇಳಿ ಹೊರಟ್ವಿ. ಊಟ ತಿನ್ನುವಾಗ ನಮ್ಮ ಮಾಮ ನನಗೆ ಊಟ ತಿನ್ನಿಸ್ತಿದ್ರೆ, ನಮ್ಮ ಅಕ್ಕ ನನಗೆ ನೀರು ಕುಡಿಸ್ತಿದ್ರು ಪಾಪ. ಅಲ್ಲೇ ಊಟ ತಿಂದು ಮುಗಿಸಿ ನಾವು ಮನೆಗೆ ಹೊರಡೋಣ ಅಂತ ಬಂದ್ವಿ. ಬರ್ತಾ ಅಲ್ಲಿ ಆನ್ the way ನನಗೆ ಭವಿತಕ್ಕ ಸಿಕ್ಕಿದ್ರು. ನನಗೆ ಅವರೇ ಕೋಶ್ ಕ್ರೋಶ ಹಾಕೋದು ಹೇಳ್ಕೊಟ್ಟಿದ್ದು. ಅಲ್ಲಿ ಅವ್ರ ಹಸ್ಬೆಂಡ್ ಮತ್ತು ಅವ್ರ ಅತ್ತೆ ಕೂತಿದ್ರು. ಸೊ ಅವ್ರನ್ನೆಲ್ಲ ಮಾತಾಡಿಸಿ ಮತ್ತೆ ನಾನು ವಾಪಸ್ ರಿಟರ್ನ್ ಮನೆಗೆ ಬಂದೆ. ಮನೆಗೆ ಬಂದು ಫಸ್ಟ್ ಸ್ಯಾರಿ ಚೇಂಜ್ ಮಾಡಿ ಫೇಸೆಲ್ಲ ವಾಶ್ ಮಾಡಿಕೊಂಡು ಮತ್ತೆ ಆರಾಮಾಗಿ ರೆಡಿಯಾಗಿ ಕೂತ್ಕೊಂಡಿದ್ದೆ. ಮತ್ತು ನೈಟ್ ನಮ್ಮ ಮನು ನನ್ನ ತಂಗಿನ ಕರ್ಕೊಬಂದಿದ್ರು. ಒಬ್ಬಟ್ಟೆಲ್ಲ ಸುಟ್ಟು ಎಲ್ಲರೂ ಒಟ್ಟಿಗೆ ಊಟ ಮಾಡಿ ಮತ್ತೆ ಹೋದ್ವಿ. ಇವತ್ತು ಡ್ಯಾನ್ಸು ಮತ್ತು ಆರ್ಕೆಸ್ಟ್ರಾ ಎಲ್ಲ ಇತ್ತು ಅಂತ ಹೇಳಿ. ಅಲ್ಲೇ ನಮ್ಮಣ್ಣ ನನಗೂ ನಮ್ಮ ಅಕ್ಕನಿಗೂ ಈ ಫ್ಲವರ್ ರಿಂಗ್ ತಗೊಟ್ರು. ಅದನ್ನ ಹಾಕ್ಕೊಂಡು ಸ್ವಲ್ಪ ಹೊತ್ತು ಆರ್ಕೆಸ್ಟ್ರಾ ನೋಡ್ಕೊಂಡಿದ್ದು ನಾವು ಮನೆಗೆ ಬಂದ್ವಿ. ಮನೆಗೆ ಬಂದು ಮಲ್ಕೊಂಡ್ವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ.